Shivamogga ಜಿಲ್ಲೆಯ ರಕ್ಷಣಾ ವ್ಯವಸ್ಥೆ ಸಂಪೂರ್ಣ ಹದಗೆಟ್ಟು ಹೋಗಿದೆ. ಜಿಲ್ಲಾ ಉಸ್ತುವಾರಿ ಸಚಿವರು ಇದ್ದಾರೋ ಇಲ್ವೋ ಗೊತ್ತಿಲ್ಲ. Shivamogga ಶಾಂತಿಯುತವಾಗಿ ಇರಬೇಕಾ ಬೇಡವಾ, ನಿಮ್ಮ ಉದ್ದೇಶವಾದ್ರೂ ಏನು ಅಂತ ಹೇಳಿ ಎಂದು ಶಾಸಕ ಚನ್ನಬಸಪ್ಪ ಪ್ರಶ್ನೆ ಮಾಡಿದ್ದಾರೆ. ಹೊಸ ಮನೆಯ ಮೂರನೇ ತಿರುವಿನಲ್ಲಿ ಕಿಡಿಗೇಡಿಗಳಿಂದ ವಾಹನಗಳು ಜಖಂಗೊಂಡಿದ್ದು ಸ್ಥಳಕ್ಕೆ ಶಾಸಕ ಚನ್ನಬಸಪ್ಪ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ರು. ಈ ವೇಳೆ ಸ್ಥಳೀಯರೇ ಶಾಸಕರನ್ನ ಕರೆದುಕೊಂಡು ಬಂದು ದೇವಸ್ಥಾನದ ಎದುರಿನ ಜಾಗದಲ್ಲಿ ಲಾಟ್ಕಟ್ಟಲೆ ಬಿಯರ್ ಬಾಟಲ್ಗಳನ್ನ ತೋರಿಸಿದ್ದಾರೆ. ಇದನ್ನೆಲ್ಲ ನೋಡಿದ ಬಳಿಕ ಮಾತನಾಡಿದ ಶಾಸಕರು ಗೃಹ ಸಚಿವ ಪರಮೇಶ್ವರ್ ವಿರುದ್ಧವೂ ವಾಗ್ದಾಳಿ ನಡೆಸಿದ್ರು. ಗಾಂಜಾ ನಶೆಯಲ್ಲಿ ಆಗ್ತಾ ಇದೆ ಅಂದ್ರೆ ಕಂಟ್ರೋಲ್ ಮಾಡೋರು ಯಾರು? ನಾಗರಿಕರು ಭಯಭೀತರಾಗಿದ್ದಾರೆ. Shivamogga ನಗರದಲ್ಲಿ ಈ ರೀತಿ ನಡೀತಾ ಇದೆ. ರಕ್ಷಣಾ ಇಲಾಖೆ ಗಂಭೀರ ಗಮನ ಕೊಟ್ಟಿಲ್ಲ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ಲಾಂಗ ಮಚ್ಚ
ಏನು ಅನ್ಕೊಂಡಿದ್ದು ಏನಂತ ಕಾಣ್ತಿಲ್ಲ ಈಗ.
ಅಂತ ದೊಣ್ಣೆನಾ ಗೊತ್ತಿಲ್ಲ ನಿಮಗೇನು ಗೊತ್ತು?
ಸರಿ ಗೊತ್ತಿಲ್ಲ ಸರಿಯಾಗಿ. ಇದು ಹೊಡೆದ್ರೆ ಒಳ್ಳೆ ಮಚ್ಚಲ್ಲಿ ಹೊಡೆದಂಗೆ ಐತಪ್ಪ, ಮಚ್ಚಲ್ಲಿ ಹೊಡೆದಂಗೆ ಇದೆ ಇದು ನೋಡಿ.
ಲಾಂಗ ದೊಣ್ಣೆ ಆದ್ರೆ ಅಗ್ಲ ಸೀಳ್ಕೊಳ್ಳುತ್ತೆ.
ಎಲ್ಲಿ
ಎರಡು ಆಟೋ ಹೊಡೆದಿದ್ದಾರೆ. ಇವ್ರದ್ದು ಇವ್ರದ್ದೊಂದು ಇವ್ರದ್ದು
ಯಾರದು?
ಒಳಗಡೆ ಬ್ಯಾಗ್ ಎಲ್ಲ ಏನನ್ನ ಇಟ್ಟಿದ್ದೀರಾ?
ನಿಮ್ದೇನಾ?
ರಾತ್ರಿ ಬಂದಿತ್ತಾ?
ಅಲ್ಲಿ ಅಲ್ಲೊಂದು ಕಾರ್ ಇದೆ, ಅಲ್ಲಿ ಹೊಡೆದಿದ್ದಾರೆ.
ನಿಮ್ ಕಾರು
ಇಲ್ಲ, ರಾತ್ರಿ ಬಂದಿದ್ದೀನಿ.
ಕಂಪ್ಲೇಂಟ್ ಕೊಟ್ಟಿಲ್ಲ.
ನಮ್ಗೆ
ನಾನು ರೋಡಿನ
ಬಾರೋ ಇಲ್ಲಿ, ಮುಂದೆ ಹೋಗ್ಬಿಡು.
ಹಂಗೆ ಕೈ ಹಿಡ್ಕೊಂಡು ಹೋಗ್ತಾನ.
ಹೋಗು ಹೋಗು ಹೋಗು. ಆ ಕೈ ಬೇರೆ ಹಿಂಗ್ ಮಾಡ್ಕೊಂಡು ಸರ್ಕಾರ. ಏನ್ ಕೆಲಸ ಮಾಡ್ತಾರೆ?
ಮ್ಯಾನೇಜರ್.
ನಿಮ್ದಾ?
ಹಿಂದೆ ಘಾಟು
ನಿಮ್ದಾ? ಎಷ್ಟೊತ್ತಿಗೆ ಎಷ್ಟೊತ್ತಿಗೆ ಗೊತ್ತಾಯ್ತು ನಿಮ್ಗೇನು?
ಯಾರು ಹುಡುಗರು ಯಾರು ಗೊತ್ತಾಯ್ತಾ? ಎಂತ
ಎರಡೂವರೆ.
ಅಲ್ಲಣ್ಣ, ಹುಡುಗರು ಯಾರು ಅಂತ
ಹ್ಮ್
ಯಾರ್ದೋ ಬರ್ತಡೇ ಪಾರ್ಟಿ.
ಏನ್ ಮಾಡ್ತಿದ್ರು? ಪಟಾಕಿ ಹೊಡಿತಿದ್ರ?
ಪಟಾಕಿ ಹೊಡಿತಾ ಇದ್ರು. ಪಟಾಕಿ ಹೊಡೆದು ಒಂದು ಗಂಟೆ ಬಿಟ್ಟು ಆಗಿರೋದು.
ಯಾರು ಬರ್ತಡೆ ಗೊತ್ತಿಲ್ಲ.
shivamogga ದಲ್ಲಿ ಕಿಡಿಗೇಡಿಗಳು ಅಟ್ಟಹಾಸವನ್ನ ಮೆರಿತಾ ಇದ್ದು ಜಿಲ್ಲಾ ಉಸ್ತುವಾರಿ ಸಚಿವರು ಇದ್ದಾರೋ ಇಲ್ವೋ ಅಂತ ಶಾಸಕ ಚನ್ನಬಸಪ್ಪ ಇವತ್ತು ಪ್ರಶ್ನೆಯನ್ನ ಮಾಡಿದ್ದಾರೆ. ಇದಕ್ಕೆ ಕಾರಣವಾಗಿರುವಂತದ್ದು shivamogga ದ ಹೊಸ ಮನೆಯ ಮೂರನೇ ತಿರುವಿನಲ್ಲಿ ಕಿಡಿಗೇಡಿಗಳು ಬರ್ತ್ಡೇ ಸೆಲೆಬ್ರೇಷನ್ ಅನ್ನ ಮಾಡಿ ಕುಣಿದು ತಮ್ಮ ಅಟ್ಟಹಾಸವನ್ನ ಮೆರೆದಿದ್ದಾರೆ. ಬಾಬು ಜಗಜೀವನ್ ರಾಮ್ ಸಮುದಾಯದ ಭವನ ಸುತ್ತಮುತ್ತ ನಿಲ್ಲಿಸಿದ್ದಂತ ಆಟೋಗಳು, ಕಾರುಗಳ ಗಾಜುಗಳನ್ನ ಪುಡಿ ಪುಡಿ ಮಾಡಿದ್ದಾರೆ. ಇನ್ನು ಬೈಕ್ಗಳನ್ನ ಜಖಂಗೊಳಿಸಿದ್ದಾರೆ. ಇದನ್ನ ಪರಿಶೀಲನೆ ನಡೆಸೋದಕ್ಕೆ, ವೀಕ್ಷಣೆ ಮಾಡೋದಕ್ಕೆ ಬಂದಿದ್ದಂತಹ Shivamogga ಜಿಲ್ಲೆಯ shivamogga ನಗರದ ವಿಧಾನಸಭಾ ಶಾಸಕರಾಗಿರುವಂತಹ ಚನ್ನಬಸಪ್ಪನವರು ಜಿಲ್ಲಾ ಉಸ್ತುವಾರಿ ಸಚಿವರ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ರು. ಜೊತೆಗೆ ಗೃಹ ಸಚಿವರ ವಿರುದ್ಧವೂ ಕೂಡ ವಾಗ್ದಾಳಿಯನ್ನ ನಡೆಸಿದ್ರು. Shivamogga ಜಿಲ್ಲೆಯಲ್ಲಿ ರಕ್ಷಣಾ ವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ. ಜಿಲ್ಲಾ ಉಸ್ತುವಾರಿ ಸಚಿವರು ಇದ್ದಾರೋ ಇಲ್ವೋ ಗೊತ್ತಾಗ್ತಾ ಇಲ್ಲ. Shivamogga ಶಾಂತಿಯುತವಾಗಿ ಇರಬೇಕಾ ಬೇಡ್ವಾ, ನಿಮ್ಮ ಉದ್ದೇಶವಾದ್ರೂ ಏನು ಅಂತ ಶಾಸಕ ಚನ್ನಬಸಪ್ಪ ಪ್ರಶ್ನೆ ಮಾಡಿದ್ದಾರೆ.
ಬರ್ತಾ ಇದ್ದಾರೆ.
ನಮಗೇನು ಇದಿಲ್ಲ.
ಅಣ್ಣ, ಇಲ್ಲಿ ಮುಂದೆ.
ಹಿಂದೆ ಬರ್ರಿ, ಹಿಂದೆ ಅಣ್ಣ.
ಇದೀಗ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, shivamoggaದಲ್ಲಿ ಅಪರಾಧ ಕೃತ್ಯಗಳು ಮೇಲಿಂದ ಮೇಲೆ ನಡೀತಾನೆ ಇದ್ದಾವೆ. ಇದಕ್ಕೆ ಪೊಲೀಸರೇ ಹೊಣೆ ಅಂತ ಶಾಸಕ ಚನ್ನಬಸಪ್ಪನವರು ಹೇಳಿದ್ದಾರೆ. ಈ ಬಗ್ಗೆ ಏನಿದೆ ಅಪ್ಡೇಟ್ಸ್?
ನಯನ, shivamoggaದಲ್ಲಿ ಈ ತರದ ಘಟನೆಗಳು ಇದೇ ಮೊದಲಲ್ಲ. ಈಗ ಮತ್ತೆ ಹೊಸಮನೆಯ ಮೂರನೇ ಕ್ರಾಸ್ ನಲ್ಲಿ ಜನರಲ್ಲಿ ಭೀತಿಯನ್ನ ಹುಟ್ಟಿಸುವಂತ ರೀತಿಯಲ್ಲಿ ಈ ಒಂದು ಘಟನೆ ನಡೆದಿದೆ. ಅಲ್ಲಿ ನಿಲ್ಲಿಸಿದಂತ ವಾಹನಗಳ ಮೇಲೆ, ಕಾರುಗಳ ಮೇಲೆ ಗ್ಲಾಸ್ಗಳನ್ನ ಹೊಡೆದು ಅವುಗಳನ್ನ ಡ್ಯಾಮೇಜ್ ಮಾಡುವಂತ ಕೆಲಸವನ್ನ ಕೆಲವರು ಕಿಡಿಗೇಡಿಗಳು ಮಾಡಿದ್ದಾರೆ. ಇದು ಯಾಕೆ ಹೀಗಾಗ್ತಾ ಇದೆ ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ. shivamoggaದಲ್ಲಿ ಆ ರಕ್ಷಣಾ ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದು ಹೋಗಿದೆಯಾ ಅಂತ ಹೇಳಿ shivamogga ಕ್ಷೇತ್ರದ ಶಾಸಕ ಚನ್ನಬಸಪ್ಪ ಅವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಈಗ ಕೆಲ ದಿನಗಳ ಹಿಂದೆ ಇಲ್ಲಿ ಆ ತಲವಾರುಗಳನ್ನ ಹಿಡಿದು ಬೆತ್ತ ಘಟನೆ ನಡೆದಿತ್ತು. ಗಾಂಜಾ ಹಾವಳಿ ಹೆಚ್ಚಾಗಿದೆ, shivamoggaದ ಹಲವು ಕಡೆ ಇದೆ. ಜಿಲ್ಲಾ ಉಸ್ತುವಾರಿ ಸಚಿವರು ಏನ್ ಮಾಡ್ತಾ ಇದಾರೆ ಅನ್ನುವಂತ ಪ್ರಶ್ನೆನ ಶಾಸಕ ಚನ್ನಬಸಪ್ಪ ಕೇಳ್ತಾ ಇದ್ದಾರೆ. ಅಂದ್ರೆ ಜನರಲ್ಲಿ ಭೀತಿಯನ್ನ ಹುಟ್ಟಿಸುವ ಭೀತಿಯನ್ನ ಹುಟ್ಟು ಹಾಕಿ ಅದರ ಲಾಭವನ್ನ ತಗ ತಗೊಳ್ಬೇಕು ಅಂತ ಹೇಳಿ ಯಾರು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ? Shivamogga ನಗರದ ಜನತೆ ನೆಮ್ಮದಿಯಿಂದ ಇರೋದ್ ಬೇಡವಾ ಅಂತಕ್ಕಂಥ ಪ್ರಶ್ನೆಯನ್ನ ಮಾಡ್ತಾರೆ. ಹೊಸಮನೆಯ ಮೂರನೇ ತಿರುವಿನಲ್ಲಿ ಏನು ಆ ಘಟನೆ ನಡೆದಿತ್ತು, ಆ ಘಟನೆ ಸ್ಥಳಕ್ಕೆ ಶಾಸಕ ಚನ್ನಬಸಪ್ಪ ಅವರು ಭೇಟಿ ನೀಡಿದ್ರು. ಅಲ್ಲೆಲ್ಲ ವೀಕ್ಷಣೆಯನ್ನ ಮಾಡಿದ್ರು, ಜೊತೆಗೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಆದ್ರೆ ಇಲ್ಲಿ ಯಾರು ಹೊಣೆ, ಇದಕ್ಕೆ ಯಾರು ಕಾರಣ ಅಂತ ಹೇಳಿ, ಇದು ಮೊದಲನೇ ಬಾರಿ ಆದಂತ ಘಟನೆ ಅಲ್ಲ. ಈ ಹಿಂದೆ ಗಾಂಧಿ ಬಜಾರ್ನ ಸುತ್ತಮುತ್ತ ಸಹ ಈ ತರದ ಒಂದು ಘಟನೆ ಹಿಂದೆ ನಡೆದಿತ್ತು. ಈಗ ಮತ್ತೆ ಅದೇ ಘಟನೆ ಮರುಕಳಿಸ್ತಾ ಇದೆ. ಇಲ್ಲಿ ಆ ಯುವಕರು ಯಾರು ಮಾಡಿದಾರೆ, ಏನು ಏನಾಗಿದೆ ಅಂತ ಹೇಳಿ ಅದು ಪತ್ತೆ ಆಗುತ್ತೆ, ಸಿಗುತ್ತೆ. ಆ ಅಕ್ಕಪಕ್ಕದ ಸಿ ಸಿ ಕ್ಯಾಮೆರಾಗಳು ಮತ್ತೆ ಪ್ರತ್ಯಕ್ಷದರ್ಶಿಗಳು ಇವ್ರನ್ನೆಲ್ಲ ನೋಡಿ ಯಾರು ಅಂತ ಹೇಳಿ ಪತ್ತೆ ಮಾಡ್ತಾರೆ, ಅವ್ರನ್ನ ವಶಕ್ಕೆ ತಗೋತಾರೆ. ಆದ್ರೆ ಇಂಥ ಮನಸ್ಥಿತಿ ಯಾಕೆ ಬರ್ತಾ ಇದೆ? ಗಾಂಜಾ ಮತ್ತೆ ಗಾಂಜಾ ಹಾವಳಿ Shivamogga ನಗರದಾದ್ಯಂತ ವ್ಯಾಪಕವಾಗಿ ಜಾಸ್ತಿ ಆಗ್ತಾ ಇದೆಯಾ? ಗಾಂಜಾ ಮತ್ತಿನಲ್ಲಿ ಹುಡುಗರು ಇಂಥ ಕೃತ್ಯವನ್ನು ಎಸಗ್ತಾ ಇರ್ತಾರ? ಅದ್ ಯಾವ್ದೋ ಒಂದು ಒಂದು ಬರ್ತ್ಡೇ ಪಾರ್ಟಿಯ ನೆಪ ಮಾಡ್ಕೊಂಡು ಈ ಗಲಾಟೆ ಆಗಿರೋದು. ಬರ್ತ್ಡೇ ಪಾರ್ಟಿ ಮಾಡ್ತಾ ಇದ್ರಂತೆ, ಬರ್ತ್ಡೇ ಪಾರ್ಟಿ ಮಾಡ್ತಾ ಇದ್ದಂತ ಗುಂಪು ದಿಢೀರನೆ ಅಕ್ಕಪಕ್ಕ ಇರತಕ್ಕಂತ ಕಾರುಗಳು, ಬೈಕ್ಗಳು ಇವುಗಳ ಮೇಲೆ ಇವುಗಳನ್ನ ಮಾಡಿದರೆ ಬರ್ತ್ಡೇ ಪಾರ್ಟಿ ಮಾಡಿದಂತ ಹುಡುಗರು, ಸಂಭ್ರಮದಲ್ಲಿದ್ದಂತ ಹುಡುಗರು ಇಂಥ ಹಿಂಸಾ ಕೃತ್ಯಕ್ಕೆ ಇಳಿತಾರೆ ಅಂತ ಅಂದ್ರೆ ಬೇರೆ ಏನು ಕಾರಣ ಇರ್ಬೋದು? ಬೇರೆ ಯಾವ್ದಾದ್ರು ಮಾದಕ ದ್ರವ್ಯಗಳನ್ನ ಅವರು ಸೇವನೆ ಮಾಡಿದ್ರ, ಗಾಂಜಾ ಏನ ಗಾಂಜಾ ಪ್ರೂವ್ ಆಗ್ಬೇಕಿನ್ನು, ಇನ್ನು ತನಿಖೆ ಆಗ್ಬೇಕು, ನಡಿಬೇಕು. ಆದ್ರೆ ಇಂಥ ಕೃತ್ಯವನ್ನ ಯಾಕೆ ಮಾಡ್ತಿದ್ದಾರೆ? ಜನರಲ್ಲಿ ಭೀತಿಯನ್ನು ಹುಟ್ಟಾಕಂತ ಕೃತ್ಯ ಮಾಡ್ತಾರೆ ಯಾವ, ಅಥವಾ ಅನಿರೀಕ್ಷಿತವಾಗಿ ಪ್ರವೋಕಿಂಗ್ ಆಗಿ ಈ ಘಟನೆ ನಡೀತಾ, ಅವ್ರ ಮಧ್ಯೆನೇ ಯಾರ ಯಾರ ನಡುವೆ ಕ್ಲಾಶ್ ಆಯ್ತಾ, ಇವೆಲ್ಲವೂ ತನಿಖೆಯ ವಸ್ತುಗಳೇ ಆಗಿದ್ದಾವೆ. ಆದ್ರೆ ಇಂತಹ ಘಟನೆಗಳು ಪದೇ ಪದೇ ಮರುಕಳಿಸ್ತಾ ಇರೋದ್ರಿಂದ ಇದು ರಾಜ್ಯ ಸರ್ಕಾರಕ್ಕೆ ಮತ್ತೆ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ತುಂಬಾ ಅವಮಾನದ ವಿಷಯ ಇದು. ಜಿಲ್ಲಾ ಉಸ್ತುವಾರಿ ಸಚಿವರು ರಾಜ್ಯ ಸರ್ಕಾರ ಇದ್ದು ಕಾಂಗ್ರೆಸ್ ಸರ್ಕಾರ ಬಹಳ ಫೈಟ್ ಮಾಡಿ ಅತಿ ಹೆಚ್ಚು ಬಹುಮತವನ್ನು ಪಡೆದು ಬಂದಂತ ಕಾಂಗ್ರೆಸ್ ಸರ್ಕಾರ ಇರುವಂತ ಸಮಯದಲ್ಲಿ ಇಂತಹ ಘಟನೆಗಳೇನಿದೆ, ಯಾವುದೋ ಊರಲ್ಲಿ ಯಾವುದೋ ಬೀದಿಯಲ್ಲಿ ನಡೆದಂತ ಒಂದು ಸಣ್ಣ ಘಟನೆ ಅಷ್ಟೇ ಇದು. ಇದಕ್ಕೆ ರಾಜ್ಯ ಸರ್ಕಾರ ಹೊಣೆ ಮಾಡೋದ ಅಂತ ಅಲ್ಲ. ಅದು ಕಾನೂನು ಸುವ್ಯವಸ್ಥೆ ಅಂದ್ರೆ ಅದು ಸರ್ಕಾರದ ಹೊಣೆಯಾಗತ್ತೆ. ಇದು ಯಾವ ಸರ್ಕಾರ ಆದ್ರೆ ಇರ್ಲಿ, ಬಿಜೆಪಿ ಸರ್ಕಾರ ಇರ್ಲಿ, ಕಾಂಗ್ರೆಸ್ ಇರ್ಲಿ, ಜೆಡಿಎಸ್ ಇರ್ಲಿ, ಇಂಥ ಲೋಪ ಆದಾಗ ಆಡಳಿತವನ್ನು ನಡೆಸ್ತಾ ಇರ್ತಕ್ಕಂಥ ಸರ್ಕಾರವೇ ದೋಷಿ ಆಗತ್ತೆ, ಜವಾಬ್ದಾರಿನ ಹೊರಬೇಕಾಗತ್ತೆ. ಇಂತಹ ಸಂದರ್ಭದಲ್ಲಿ ಆ ಜಿಲ್ಲಾ ಉಸ್ತುವಾರಿ ಸಚಿವರೇ, ಆಡಳಿತ ಪಕ್ಷದ ಜಿಲ್ಲಾ ಉಸ್ತುವಾರಿ ಸಚಿವರೇ ಜವಾಬ್ದಾರಿನ ಹೊರಬೇಕಾಗತ್ತೆ. ಹಾಗಾಗಿ ಜಿಲ್ಲಾ ಉಸ್ತುವಾರಿ ಉಸ್ತುವಾರಿ ಸಚಿವರು ಇದಕ್ಕೆ ಉತ್ತರಿಸಬೇಕಾಗಿದೆ, ಇಂತಹ ಘಟನೆಗಳು ಯಾಕೆ ಮರುಕಳಿಸ್ತಾ ಇದ್ದೇವೆ ಅಂತ ನಯನ.
ಓಕೆ, ರಾತ್ರಿ ಹೊತ್ತೆ ಇಂಥ ಕೃತ್ಯಗಳು ನಡೀತಾ ಇದ್ದಾವೆ. ಸರಗಳ್ಳತನ ಇರ್ಬೋದು, ಮನೆಗಳ್ಳತನ ಪ್ರಕರಣಗಳು ಕೂಡ ಹೆಚ್ಚಾಗ್ತಾ ಇದ್ದಾವೆ shivamogga ದಲ್ಲಿ. ಪೊಲೀಸರು ಯಾಕೆ ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ತಾ ಇಲ್ಲ?
ಇಲ್ಲ, ಪೊಲೀಸರು ಕ್ರಮಗಳನ್ನ ಕೈಗೊಳ್ತಾ ಇದಾರೆ. ಗಸ್ತು ಗಸ್ತು ಮಾಡಿದ್ದಾರೆ, ನಾಕಾಬಂದಿ ಮಾಡಿದ್ದಾರೆ, ಆಮೇಲೆ ಪೆಟ್ರೋಲಿಂಗ್ ವಾಹನಗಳು ಓಡಾಡ್ತಾ ಇದಾವೆ, ಸುತ್ತಾಡ್ತಾ ಇದಾವೆ, ರಾತ್ರಿಯಲ್ಲೇ ತಿರುಗಾಡ್ತಾ ಇದಾರೆ. ಆದ್ರೆ ಇಂಥ ಧೈರ್ಯ ಹೇಗ್ ಬರುತ್ತೆ ಅಂತ ಹೇಳಿ ಪೊಲೀಸರ ಗಸ್ತು ಇದ್ರು ಸಹ ಅವ್ರು ಒಂದ್ ಕಡೆ ವೆಹಿಕಲ್ ಹೋದಾಗ ಇನ್ನೊಂದ್ ಕಡೆ ಇಂಥ ಕೃತ್ಯ ನಡೆಯಲ್ಲ ಅಂತಲ್ಲ, ನಡಿಬೋದು, ನಡೆದೇ ನಡೆಯೋದು, ಅದೇ ತರನೇ ನಡೆಯೋದು. ಹಾಗಾಗಿ ಪೊಲೀಸರಲ್ಲೂ ಸಹ ಒಂದು ಇಂಟೆಲಿಜೆನ್ಸ್ ಮಾಹಿತಿ ಇರುತ್ತೆ, ಅದ್ ಏನಾಗುತ್ತೆ, ಯಾವ ಕಾರಣಕ್ಕೆ ಆಗ್ತಾ ಇದೆ ಅಂತ ಹೇಳಿ. ಪೊಲೀಸ್ ಇಲಾಖೆ ಸರ್ಕಾರಕ್ಕೆ ಇದರ ನಿಜವಾದ ಕಾರಣ ಏನು, ಯಾಕೆ ಈಗ ಯುವಕರು ವರ್ತನೆ ಮಾಡ್ತಾ ಇದಾರೆ ಅನ್ನೋದ್ರ ಬಗ್ಗೆ ಪೊಲೀಸ್ ಇಲಾಖೆ ಸರ್ಕಾರಕ್ಕೆ ವರದಿಯನ್ನ ಕೊಡ್ಬೇಕಾಗಿದೆ. ಇದು ಒಂದು ಸಾಮಾಜಿಕ ಆ ಒಂದು ಅವ್ಯವಸ್ಥೆ. ಇದು ಬರೀ ಕಾನೂನು ಮತ್ತು ಸುವ್ಯವಸ್ಥೆ ಪಾಲನೆ ಮಾತ್ರ ಅಲ್ಲ, ಕಾನೂನಿನ ಸಮಸ್ಯೆ ಮಾತ್ರ ಅಲ್ಲ, ಇದು ಇದೊಂದು ಸಾಮಾಜಿಕ ಸಮಸ್ಯೆ ಹೌದು. ಹಾಗಾಗಿ ಯುವಕರಲ್ಲಿ ಒಂದ್ ರೀತಿಯಾದಂತ ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡ್ಬೇಕಾಗುತ್ತೆ. ಅದ್ರಲ್ಲೂ shivamogga ದಲ್ಲಿ ಗಾಂಜಾ ಸಿಗುತ್ತೆ ಅಂತ ಅನ್ನೋದು ಬಹಳ ಸುಲಭವಾದ ವಿಷಯ ಆಗಿದೆ. ಪೊಲೀಸರಿಗೆ ಗೊತ್ತಿರಲ್ಲ ಅಷ್ಟೇ, ಎಲ್ಲಿ ಗಾಂಜಾ ಸಿಗುತ್ತೆ ಅಂತಕ್ಕಂಥ ಮಾಹಿತಿ ಪೊಲೀಸರಿಗೆ ಇರೋದಿಲ್ಲ. ಆದ್ರೆ ಗಾಂಜಾ ತೆಗೆದುಕೊಳ್ಳುವಂತವರಿಗೆ ಗಾಂಜಾ ಎಲ್ಲಿ ಸಿಗುತ್ತೆ ಅನ್ನೋದು ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ಅಂತ ಕಡೆಯವರಿಗೆ ಗಾಂಜಾ ಹೋಗಿ ಅದನ್ನ ಖರೀದಿ ಮಾಡ್ತಾರೆ, ಅದನ್ನ ಸೇವನೆ ಮಾಡ್ತಿದ್ದಾರೆ. ಆದ್ರೆ ಆ ಜಾಗ ಪೊಲೀಸರಿಗೆ ಗೊತ್ತಿರಲ್ಲ, ಅದು ದೊಡ್ಡ ಸಮಸ್ಯೆ ಆಗಿರೋದು ಈಗ. ಹಾಗಾಗಿ ಆ ಈ ಒಂದು ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡಬೇಕಾಗಿದೆ. ಮತ್ತೆ ಜಿಲ್ಲಾ ಉಸ್ತುವಾರಿ ಸಚಿವರು ಈ ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಯಾವ ಕ್ರಮಗಳನ್ನ ತೆಗೆದುಕೊಂಡಿದ್ದಾರೆ ಮತ್ತು ಪೊಲೀಸ್ ಇಲಾಖೆಗೆ ಆ ಪೊಲೀಸ್ ಇಲಾಖೆಗೆ ಎಷ್ಟು ಸವಲತ್ತನ್ನ ಒದಗಿಸಿದ್ದಾರೆ, ಎಷ್ಟು ಮೆನ್ಗಳನ್ನ ಒದಗಿಸಿದ್ದಾರೆ, ಮತ್ತೆ ಮತ್ತೆ ಅವರು ಹೇಗೆ ತಂತ್ರಜ್ಞಾನವ ಸ್ಟ್ರಾಟಜಿನ ರೂಪಿಸ್ತಾ ಇದ್ದಾರೆ ಇವನ್ನೆಲ್ಲ ನಿರ್ವಹಣೆ ಮಾಡ್ಲಿಕ್ಕೆ ಅನ್ನೋದನ್ನು ಸಹ ಗಮನಿಸಬೇಕಾಗಿದೆ. ಇಲಾಖಾವಾರು ಸಭೆ ಜಿಲ್ಲಾ ಉಸ್ತುವಾರಿ ಸಚಿವರು ಪೊಲೀಸ್ ಇಲಾಖೆ ಜೊತೆಗೆ ಮಾಡಿದರೋ ಇಲ್ಲೋ ಅನ್ನೋದೇ ಡೌಟ್ ಆಗಿದೆ. ಹಾಗಾಗಿ ಕಾನೂನು ಸುವ್ಯವಸ್ಥೆ ಪಾಲನೆ ದಿಸೆಯಲ್ಲಿ ಪೊಲೀಸ್ ಇಲಾಖೆ ಇನ್ನೂ ಸದೃಢಗೊಳ್ಳಬೇಕಾಗಿದೆ ಮತ್ತೆ ಜಿಲ್ಲಾ ಉಸ್ತುವಾರಿ ಸಚಿವರು ಸಹ ಜವಾಬ್ದಾರಿ ತಗೋಬೇಕಾಗಿದೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.
ಲಾಂಗ ಮಚ್ಚ
ಏನು ಅನ್ಕೊಂಡಿದ್ದು ಏನಂತ ಕಾಣಿಸ್ತಿಲ್ಲ, ಇಲ್ಲ ಸರಿ ಗೊತ್ತಿಲ್ಲ ಸರಿಯಾಗಿ.
ಅಥವಾ ದೊಣ್ಣೆನಾ ಗೊತ್ತಿಲ್ಲ ನಿಮಗೇನು ಗೊತ್ತು?
ನೀವು ಹೊಡೆದ್ರೆ ಒಳ್ಳೆ ಮಚ್ಚಲ್ಲಿ ಹೊಡೆದಂಗೆ ಐತಪ್ಪ, ಮಚ್ಚಲ್ಲಿ ಹೊಡೆದಂಗೆ ಇದೆ ಇದು ನೋಡಿ.
ಲಾಂಗ ದೊಣ್ಣೆ ಆದ್ರೆ ಅಗ್ಲ ಶಿವ್ಕೊಳ್ಳುತ್ತೆ.
ಎಲ್ಲಿ
ಎರಡು ನೋಡಿ, ಇವ್ರದ್ದು ಇವ್ರದ್ದೊಂದು ಇವ್ರದ್ದು
ಯಾರದು? ಒಳಗಡೆ ಬ್ಯಾಗೆಲ್ಲ ಏನನ್ನ ಇಟ್ಟಿದ್ದೀರಾ?
ಅಲ್ಲಿ ರಾತ್ರಿ ಆಗೈತೆ ಅಲ್ಲೇ.
ನಿಮ್ದೇನಾ?
ರಾತ್ರಿ ಬಂದಿದ್ದ
ಅಲ್ಲಿ ಅಲ್ಲೊಂದು ಕಾರ್ ಇದೆ, ಅಲ್ಲಿ ಹೊಡೆದಿದ್ದಾರೆ.
ನಿಮ್ ಕಾರು
ಇಲ್ಲ, ರಾತ್ರಿ ಬಂದಿದ್ದೆ ಪೊಲೀಸ್.
ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿಲ್ಲ.
ನಾನು ರೋಡಿನೇ
ಬಾರ ಇಲ್ಲಿ ಮುಂದೆ ಬಿಡು.
ಹಿಂಗೆ ಕೈ ಹಿಡ್ಕೊಂಡು ಹೋಗ್ತಾನೆ.
ಹೋಗು ಹೋಗು ಹೋಗು. ಆ ಕೈ ಬೇರೆ ಹಿಂಗ್ ಮಾಡ್ಕೊಂಡು ಸರ್ಕಾರ. ಏನ್ ಕೆಲಸ ಮಾಡ್ತಾರೆ? ಮ್ಯಾನೇಜರ್. ಮ್ಯಾನೇಜರ್ ನಿಮ್ದಾ?
ಹಿಂದೆ ಬರ್ರಿ, ಹಿಂದೆ ಅಣ್ಣ. ಹಿಂದೆ ದಾಟು ಸರ್, ಇವ್ರು ದಾಟು.
ನಿಮ್ದಾ? ಎಷ್ಟಿದೆ ಗೊತ್ತು?
ಯಾರು ಹುಡುಗರು ಯಾರು ಗೊತ್ತಾಯ್ತಾ?
ಎಷ್ಟೊತ್ತಿಗೆ ಗೊತ್ತಾಯ್ತು ಇದು?
ಸಾಯ್ತು
ಎರಡೂವರೆ.
ಅಲ್ಲಣ್ಣ, ಹುಡುಗರು ಯಾರಂತ ಗೊತ್ತಾ?
ಪಟಾಕಿ ಹೊಡಿತಾ ಇದ್ರು.
ಹ್ಞೂ
ಮನೇಲಿ ಇಬ್ರು ಇದ್ದಾರೆ, ಆಗಿಲ್ಲ ಕಾರ್ನರ್ ಯಾರ್ದೋ ಬರ್ತಡೇ ಪಾರ್ಟಿ.
ಹ್ಞೂ ಏನು ಮಾಡ್ತಿದ್ರು? ಪಟಾಕಿ ಹೊಡಿತಿದ್ರ?
ಪಟಾಕಿ ಹೊಡಿತಾ ಇದ್ರು. ಪಟಾಕಿ ಹೊಡೆದು ಒಂದು ಗಂಟೆ ಬಿಟ್ಟು ಆಗಿರೋದು.
ಯಾರು ಬರ್ತಡೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಅವ್ರು ಬರ್ತಡೇ ಮಾಡೋರು ಬೇರೆ ಯಾರು ಗೊತ್ತಿಲ್ಲ. ಬೇರೆ ಏನಾರು ಆಗಿದೆಯಾ?
ಈ ಕಡೆ ಪಕ್ಕ.